ಯುಜುವೇಂದ್ರ ಚಹಲ್ ಮತ್ತು ಧನಶ್ರೀ ವರ್ಮಾ ಅವರ ವಿಚ್ಛೇದನಕ್ಕೆ ಕೋರ್ಟ್ ಅನುಮತಿ ನೀಡಿದೆ. ವಿಚ್ಛೇದನದ ನಂತರ ಚಹಲ್ ಅವರು ಧರಿಸಿ ಬಂದಿದ್ದ "Be your own sugar daddy" ಎಂಬ ಸಂದೇಶ ಇರುವ ಟಿ ಶರ್ಟ್ ಈಗ ಚರ್ಚೆಗೆ ಕಾರಣವಾಗಿದೆ. ಧನಶ್ರೀ ಅವರಿಗೆ ಚಹಲ್ ಅವರು 4 ಕೋಟಿ 75 ಲಕ್ಷ ರೂಪಾಯಿಯನ್ನು ಜೀವನಾಂಶವಾಗಿ ಪರಿಹಾರವಾಗಿ ನೀಡಿದ್ದಾರೆ ಎಂದು ವರದಿಯಾಗಿದೆ. ಡ್ಯಾನ್ಸ್ ಕ್ಲಾಸ್ನಲ್ಲಿ ಪರಿಚಯ ಆಗಿದ್ದರು. ಧನಶ್ರೀ ಟೀಚರ್ ಆಗಿದ್ದರೆ ಚಹಲ್ ಅವರು ಅವರ ಸ್ಟೂಡೆಂಟ್ ಆಗಿದ್ದರು. ಇಬ್ಬರ ಮಧ್ಯೆ ಕ್ರಮೇಣವಾಗಿ ಪ್ರೀತಿ ಮೂಡಿತು. ಆ ಬಳಿಕ ಡೇಟ್ ಮಾಡಿ ಇವರು ಇಬ್ಬರು ವಿವಾಹ ಆಗಿದ್ದರು. ಈಗ ವಿಚ್ಛೇದನ ಪಡೆದು ದೂರ ಆಗಿದ್ದಾರೆ. ಕೆಲವೇ ವರ್ಷಗಳ, ಅಂದರೆ 1.5 ವರ್ಷಗಳ ಸಂಸಾರ ಕೊನೆಗೊಂಡಿದೆ. ಈಗ ಚಹಲ್ ಅವರು ಟಿ ಶರ್ಟ್ ತುಂಬ ಗಮನ ಸೆಳೆದಿದೆ. "Be your own sugar daddy" ಎಂಬ ಸಾಲು ಈ ಟಿ ಶರ್ಟ್ ಮೇಲೆ ಬರೆದುಕೊಂಡಿದೆ. ಇದರ ಅರ್ಥ, ನಿಮ್ಮ ಅಗತ್ಯತೆಗಳು ಮತ್ತು ಆಸೆಗಳಿಗಾಗಿ ಶ್ರೀಮಂತ ವ್ಯಕ್ತಿಯನ್ನು ಅವಲಂಬಿಸುವ ಬದಲು ಆರ್ಥಿಕವಾಗಿ ಸ್ವತಂತ್ರರಾಗಿ. ಅವರಿಗೆ ಚಹಲ್ ಅವರು 4 ಕೋಟಿ 75 ಲಕ್ಷ ರೂಪಾಯಿ ಜೀವನಾಂಶ ನೀಡಿದ್ದಾರೆ. ಈ ಹಣ ಪಡೆಯಲು ಧನಶ್ರೀ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ರ ಎಂಬ ಆರೋಪಗಳನ್ನು ಕೂಡ ಅವರು ಮಾಡಿದ್ದಾರೆ. ಹಾಗೂ ಅವರು ಈ ಮೊದಲು ಇನ್ಸ್ಟಾಗ್ರಾಮ್ನಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫಾಲೋವರ್ಸನ್ನು ಪಡೆದು ಅದರಿಂದ ಹಣ ಕೂಡ ಮಾಡಿದ್ದಾರೆ. ಆದರೂ ಈ ದುಡ್ಡಿನ ಅವಶ್ಯಕತೆ ಇತ್ತಾ ಅನ್ನೋದೇ ಕ್ವಶನ್ ಮಾರ್ಕ್ ಆಗಿದೆ. ಶ್ರೀ ಅವರ ವಿಡಿಯೋ ಸಾಂಗ್ ಕೂಡ ರಿಲೀಸ್ ಆಗಿದೆ. ಇದರಲ್ಲಿ ವಿವಾಹೇತರ ಸಂಬಂಧದ ಬಗ್ಗೆ ಹೇಳಲಾಗಿದೆ. ಪತಿ ಬೇರೆ ಹುಡುಗಿ ಜೊತೆ ಸಂಬಂಧ ಇರುವುದಕ್ಕೆ ಪತ್ನಿ ವಿಚ್ಛೇದನ ಕೊಡುವ ರೀತಿಯಲ್ಲಿ ಈ ವಿಡಿಯೋ ಸಾಂಗ್ ಮಾಡಿ ಬಂದಿದೆ. ಇದರಲ್ಲಿ ಧನಶ್ರೀ ನಟಿಸಿದ್ದಾರೆ. ಚಹಲ್ ಶರ್ಟ್ಗೆ ಧನಶ್ರೀ ಕೌಂಟರ್ ಎಂಬ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಬರ್ತವೆ. ಚಹಲ್ ಹಾಗೂ ಧನಶ್ರೀ ಅವರು ಬಾಂಬೆ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ದರು. ಇಬ್ಬರ ಮಧ್ಯೆ ವಿಚ್ಛೇದನಕ್ಕೆ ಒಪ್ಪಿದ್ದರಿಂದ 6 ತಿಂಗಳ ಕಾಯುವಿಕೆ ಅವಧಿಯನ್ನು ತೆಗೆಯುವಂತೆ ಕೋರಿದ್ದರು. ಇದಕ್ಕೆ ಕೋರ್ಟ್ ಅನುಮತಿ ಕೊಟ್ಟಿದ್ದು, ಕೌಟುಂಬಿಕ ನ್ಯಾಯಾಲಯಕ್ಕೆ ಈ ಬಗ್ಗೆ ಆದೇಶ ಕೊಟ್ಟಿದೆ. ಕೆಲವರು ಧನಶ್ರೀ ಅವರ ಒಂದು ದಿನದ ಗಳಿಕೆ ಎಷ್ಟಾಯಿತು ಎಂಬ ಲೆಕ್ಕಾಚಾರವನ್ನು ತೆಗೆದು ತೋರಿಸಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ಹೇಳುವುದಾದರೆ, ಧನಶ್ರೀ ಅವರು ಚಹಲ್ ಜೊತೆ 1550 ದಿನ, ಅಂದರೆ ಹೆಚ್ಚು ಕಮ್ಮಿ 2 ವರ್ಷಗಳ ಹತ್ತತ್ರ ಜೀವನ ಮಾಡಿದ್ದಾರೆ. ಇದಕ್ಕಾಗಿ ಅವರಿಗೆ ಸಿಕ್ಕಿದ್ದು ಸುಮಾರು 5 ಕೋಟಿ ಹತ್ತತ್ರ ರೂಪಾಯಿ. ಒಂದು ದಿನಕ್ಕೆ ಬರೋಬ್ಬರಿ 30ರಿಂದ 40 ಸಾವಿರ ರೂಪಾಯಿ ಆಸುಪಾಸಿಗೆ ಬರುತ್ತೆ. ಈ ರೀತಿ ಬರುವ ಹಣಕ್ಕೆ ಯಾವುದೇ ರೀತಿಯ ತೆರಿಗೆ ಅಥವಾ ಟ್ಯಾಕ್ಸ್ ಇರೋದಿಲ್ಲ.